ಕುಮಟಾ ತಾಲೂಕಿನ ಊರುಕೇರಿ ಸ್ವಯಂಭೂ ವಿನಾಯಕ ದೇವಸ್ಥಾನದ ಹತ್ತಿರದಲ್ಲಿ ಊರುಕೇರಿ ರಸ್ತೆಯ ಗುಡ್ಡವು ಭಾಗಶಃ ಕುಸಿದಿದ್ದು, ಹೀಗೆ ಬಿಟ್ಟಲ್ಲಿ ಮಣ್ಣು ಹಾಗೂ ಮರ ರಸ್ತೆಯ ಮೇಲೆ ತಿರುಗಾಡುವಂತಹ ಪಾದಚಾರಿಗಳಿಗೆ ಹಾಗೂ ಶಾಲಾ ಮಕ್ಕಳು, ಜಾನುವಾರುಗಳ ಮೇಲೆ ಕುಸಿಯುವಂತಹ ಆತಂಕ ವ್ಯಕ್ತವಾಗಿದೆ. ಈ ಹಿನ್ನೆಲೆಯಲ್ಲಿ ಗ್ರಾಮದ ನಿವಾಸಿಯಾದ ನಾಗರಾಜ್ ನಾಯಕ್ರವರು ಮೂರು ತಿಂಗಳಿಂದ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲವಾಗಿತ್ತು. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಕರವೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ರಾಜು ಮಾಸ್ತಿಹಳ್ಳ ಅವರ ಗಮನಕ್ಕೆ ತಂದು ಇಲ್ಲಿನ ಸಮಸ್ಯೆಗಳ ಬಗ್ಗೆ ತಿಳಿಸಿದರು. ಗ್ರಾಮಸ್ಥರ ಸಮಸ್ಯೆಗೆ ನೆರವಾಗುವ ನಿಟ್ಟಿನಲ್ಲಿ ಕರವೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರಾದ ರಾಜು ಮಾಸ್ತಿಹಳ್ಳ ಸ್ಥಳಕ್ಕೆ ಹೋಗಿ ಸಮಸ್ಯೆಯ ಗಂಭೀರತೆ ಹಾಗೂ ಮುಂದೆ ಸಂಭವಿಸಬಹುದಾದಂತಹ ಅಪಾಯದ ಕುರಿತು ತಹಶೀಲ್ದಾರ್ ಹಾಗೂ ಕೆಇಬಿ ಹಾಗೂ ಅರಣ್ಯ ಅಧಿಕಾರಿಗಳಿಗೆ ಫೋನ್ ಕರೆ ಮಾಡುವುದರ ಮೂಲಕ ತಿಳಿಸಿ ಸಮಸ್ಯೆಯನ್ನು ಪರಿಹರಿಸುವಂತೆ ಅಧಿಕಾರಿಗಳಲ್ಲಿ ವಿನಂತಿಸಿದರು. ಕೂಡಲೇ ಸ್ಥಳಕ್ಕೆ ಬಂದ ಅರಣ್ಯ ಅಧಿಕಾರಿಗಳು ಮೂರರಿಂದ ನಾಲ್ಕು ದಿನಗಳ ಒಳಗಾಗಿ ಧರೆಯ ಮೇಲಿನಿಂದ ರಸ್ತೆಗೆ ಬೀಳುವಂತಹ ಮರಗಳನ್ನು ಕಟಾವು ಮಾಡುತ್ತೇವೆ ಎಂದು ಹೇಳಿದರು.
ಹಾಂ ಹಾಂ ಹಾಂ
ಇಷ್ಟು ದಿನ ಆಯ್ತು ಸರ್, ಯಾರೂ ಕೂಡ ರೆಸ್ಪಾನ್ಸ್ ಮಾಡ್ತಿಲ್ಲ. ಆ ಸ್ಥಳೀಯ ಪ್ರಾಧಿಕಾರ ನಮ್ಮ ಪಂಚಾಯತ್ ಅವರು ಆಕ್ಚುಲಿ ರೆಸ್ಪಾನ್ಸ್ ಮಾಡಬೇಕಾಗಿತ್ತು, ಪಿ ಡಿ ಒ ಅವರು.
ಹಾಂ.
ಅವರು ಇಲ್ಲಿ ಲೋಕಲ್ ಯಾರು ಫೋನ್ ಮಾಡಿದ್ರು ರಿಸೀವ್ ಮಾಡೋದಿಲ್ಲ ಅಂತೆ.
ಅದು ನನ್ನ ಗಮನಕ್ಕೂ ತರಲಿಲ್ಲ. ನಾನು ಹಂಗಾದ್ರೆ ಇವತ್ತು ಕೆಲಸ ಮಾಡ್ತೇನೆ, ನಾಳೆನೇ ಬರ್ತೇನೆ.
ಹೌದಾ ಸರ್? ಅಡ್ಡಿಲ್ಲ ಸರ್, ಅಡ್ಡಿಲ್ಲ ಸರ್.
ನಾಳೆ ಬಂದು ಮಾಡ್ಕೊಡ್ತೇನೆ. ನನಗೆ ಅದು ಯಾರು ಹೇಳಲಿಲ್ಲ ಅದು.
ಹೌದಾ ಸರ್? ಸರ್ ಎಂತ ಆಗಿದೆ ಅಂದ್ರೆ, ಹೆಚ್ಚು ಕಡಿಮೆ ಇಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಡೈಲಿ ಓಡಾಡ್ತಾರೆ, ನೂರಾರು ಜನ ಮಕ್ಕಳು. ಮತ್ತೆ ಆ ಜನ ಕೂಡ ಇದೇ ರೋ ರಸ್ತೆಯಲ್ಲೇ ಓಡಾಡಬೇಕು, ಮೇನ್ ರಸ್ತೆ ಇದೆ ಅಲ್ಲ ಸರ್. ಅದು ಹೆಚ್ಚು ಕಡಿಮೆ ಯಾವಾಗ ಬೀಳ್ತದೋ ಗೊತ್ತಿಲ್ಲ. ಮತ್ತೆ ಈಗ ಚಳಿಗಾಲ ಸ್ಟಾರ್ಟ್ ಆಗಿದೆ, ಮೂಡ್ ಗಾಳಿ ಬೇರೆ ಸ್ಟಾರ್ಟ್ ಆಗಿದೆ ಸರ್.
ಹಾಂ ಹಾಂ ಹೌದು ಹೌದು.
ಎಷ್ಟೊತ್ತಿಗೆ ಬೀಳ್ತದೋ ಗೊತ್ತಿಲ್ಲ, ಬಿದ್ದರೆ ಭಾರಿ ಡೇಂಜರ್.
ಅದು ಲ್ಯಾಂಡ್ ಯಾರ್ದು?
ಲ್ಯಾಂಡ್ ಫಾರೆಸ್ಟ್ ಸರ್ ಅದು.
ಫಾರೆಸ್ಟ್ ಬರ್ತದಲ್ಲ?
ಫಾರೆಸ್ಟ್ ಒಳಗಡೆ ಬರ್ತದೆ. ಮೇ ಅಂದ್ರೆ ಕೆಳಗಡೆ ಒಂದು ಜಾಗ ಇದೆ, ಹಾಡಿ ಅಂತ ಹೇಳ್ತಾರೆ, ಬಟ್ ಅದು ತೊಂದರೆ ಇಲ್ಲ ಅವ್ರದ್ದು ಯಾರ್ದು.
ಹಾಂ ಹಾಂ ಹಾಂ. ಅಲ್ಲ, ಇವರು ಗ್ರಾಮ ಪಂಚಾಯತ್ ಎಂತ ಮಾಡಿದ್ರು?
ಆ ಕೆ ಸರ್ ಅವ್ರು ಯಾರು ಸ್ಪಂದಿಸೋದೇ ಇಲ್ಲ. ಅಧ್ಯಕ್ಷರದೊಂಥರ, ಪಿ ಡಿ ಅವ್ರದ್ದೊಂಥರ. ಪಿ ಡಿ ಅವ್ರು ಫೋನ್ ಮಾಡಿ ರಿಸೀವ್ ಮಾಡುದಿಲ್ಲ ಫೋನು. ವೀಣಾ ನಾಯ್ಕ್ ಅಂತ ಹೇಳ್ಯಾರಂತೆ. ಇವ್ರು ಇವ್ರು ಯಾರು ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತೆ. ನಾನು ಮಾಡಿದೆ ಸರ್, ಈಗ ರಿಸೀವ್ ಮಾಡ್ಲಿಲ್ಲ ಅವರು.
ಹಾಂ ಹಾಂ.
ದಯಮಾಡಿ ಒಂದ್ಸಲ ಗಮನ ಹಾಕಿ ಸರ್ ತಾವು.
ಬರ್ಲಿಲ್ಲ ಯಾರು?
ಆ, ಅಡ್ಡಿಲ್ಲ ಸರ್, ಫಾರೆಸ್ಟ್ ಅವ್ರಿಗೂ ಬರ್ಲಿಕ್ಕೆ ಹೇಳಿದೆ ಸರ್, ನಾ ಇಲ್ಲೇ ಇದ್ದೆ ಈಗ.
ಹಾಂ ಹಾಂ ಹಾಂ.
ಆ, ಹಂಗಾಗಿ ಸರ್ ಒಂದ್ಸಲ ತಾವು ಒಂದ್ಸಲ ಸ್ಥಳ ವೀಕ್ಷಣೆ ಮಾಡಿ ನೆಕ್ಸ್ಟ್ ನೀವು ನಿಮ್ಮಿಂದ ಕೆಲಸ ಆಗ್ತದೆ ಸರ್, ಪಕ್ಕ ಇದೆ ನಮ್ಗೆ.
ಇಲ್ಲ, ಮುದ್ದ ಮುದ್ದಾಂ ನಾಳೆ ಬಂದು ಇದು ಮಾಡ್ತೇನೆ. ಇವತ್ತು ನಮ್ಮ ಡೈವರ್ಸ್ ಇದೆಯಲ್ಲ.
ಹೌದಲ್ಲ ಸರ್? ಅಡ್ಡಿಲ್ಲ ಸರ್, ಅಡ್ಡಿಲ್ಲ, ಇವತ್ತು ತೊಂದರೆ ಇಲ್ಲ, ನಾಳೆ ಬನ್ನಿ ಸರ್.
ಇಲ್ಲ, ನಾನು ನೀವು ನೀವು ನಾನು ಗಮನಕ್ಕೆ ಬಂದರೆ ಆಯ್ತು. ಈಗ ನಾನು ನಾಳೆ ಬೆಳಗ್ಗೆ ಬರ್ತೇನೆ. ನಾಳೆ ರಜೆ ಆದ್ರೂ ಕೂಡ ನಾನು ನಾಳೆ ಬಂದು
ಆಯ್ತು ಸರ್, ಆಯ್ತು ಸರ್, ಅಡ್ಡಿಲ್ಲ sir. Thank you sir, thank you sir.
ಹಾಂ, ಮಾಡ್ತೇನೆ.
ನಾ ಫಾರೆಸ್ಟ್ ಅವ್ರು ಬರ್ತಾರೆ ಸರ್, ಅವ್ರಿಗೆ ಏನು ಏನಂತಾರೆ ನೋಡ್ಕೊಂಡು ಮಾತಾಡ್ಕೊಂಡು ನಿಮ್ಗೆ ನಾ ಫೋನ್ ಮಾಡ್ತೀನಿ.
ಅಡ್ಡಿಲ್ಲ, ಅಡ್ಡಿಲ್ಲ, ಅಡ್ಡಿಲ್ಲ.
Okay sir, thank you, thank you.